ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. Gruhalakshmi 15ನೇ ಕಂತಿನ ಹಣಕ್ಕೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ರಿ ಅಲ್ವಾ? ಹಾಗೆ ಮೊನ್ನೆ ಹಾಸನದಲ್ಲಿ ನಮ್ಮ ಸಿಎಂ ಆಗಿರ್ಬೋದು, DCM ಆಗಿರ್ಬೋದು, ಹಾಗೆ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಸಮಾವೇಶನದಲ್ಲಿ ಭಾಗಿಯಾಗಿದ್ರು. ಅಂದ್ರೆ ಅವ್ರದೇ ಫಂಕ್ಷನ್ ಅಲ್ವಾ? ಸೊ ಅದರಲ್ಲಿ ನಿಮ್ಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ನೇ ಕೊಟ್ಟಿದ್ದಾರೆ. ಏನದು ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಖಂಡಿತ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. Gruhalakshmi yojane ಬಗ್ಗೆ ಮೊನ್ನೆ ಹಾಸನದಲ್ಲಿ 5ನೇ ತಾರೀಕು ನಡೀತು ಅಲ್ವಾ? ಸೊ ಕಾಂಗ್ರೆಸ್ ಒಂದು ಸಮಾವೇಶನ, ಅದರಲ್ಲಿ ಹೆಚ್ಚಿಗೆ ಡಿಸ್ಕಷನ್ ಆಗಿದ್ದು ಅಂತ ಅಂದ್ರೆ ಅದು Gruhalakshmi ಬಗ್ಗೆ. ಯಾಕೆಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಅವರು ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದಾರೋ ಅದ್ರ ಸಲುವಾಗಿನೇ ಅವರು ಗೆದ್ದಿರುವಂತದ್ದು, ಅದು ನಿಮ್ಗೂ ಕೂಡ ಗೊತ್ತಿದೆ. ಸೊ ಹಾಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದ್ ಮಾತನ್ನ ಹೇಳಿದ್ರು, ಇವಾಗ ಇಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೀವೋ ಇದನ್ನ ಬೇರೆ ಪಕ್ಷಗಳಿಗೆ ಅಂದ್ರೆ ವಿಪಕ್ಷಗಳು JDS ಆಗಿರ್ಲಿ ಬಿಜೆಪಿ ಆಗಿರ್ಲಿ ಅವ್ರಿಗೆ ನೋಡಿ ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಕಾಂಗ್ರೆಸ್ ಇನ್ನ ಮುಂದುವರೆದು ಬಿಡುತ್ತೆ, ಈ 5 ವರ್ಷ ಮಾತ್ರ ಅಲ್ಲ ಮತ್ತೆ ಮುಂದಿನ 5 ವರ್ಷ ಮತ್ತೆ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಬಿಡುತ್ತೆ ಅನ್ನೋ ಉದ್ದೇಶ ಆಲ್ರೆಡಿ ಅವರಿಗೆ ಪ್ರಾರಂಭ ಆಗ್ಬಿಟ್ಟಿದೆ. ಸೊ ಆ ಕಾರಣದಿಂದ ಆಗಿ ಇಲ್ಲದ ಸಲ್ಲದ ಆರೋಪಗಳನ್ನ ನಮ್ಮ ಪಕ್ಷದ ಮೇಲೆ ಅವರು ಹೊರಿಸ್ತಾ ಇದ್ದಾರೆ. ನಮ್ಮ ಜನಗಳು ದಯವಿಟ್ಟು ನಂಬಕ್ ಹೋಗ್ಬೇಡಿ. ಹಾಗೆ ನೀವು ನೋಡಿರೋ ಪ್ರಕಾರ ಕಳೆದ 40 ವರ್ಷದಿಂದ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ಸೊ ಈ ಒಂದು ರಾಜಕೀಯದಲ್ಲಿ ಇದ್ದಾರೆ, ಯಾವುದೇ ಒಂದು ಕಪ್ಪು ಚುಕ್ಕಿ ಅವರ ಹೆಸರಲ್ಲಿ ಇಲ್ಲ. ಸೊ ಹಾಗಾಗಿ ಇಲ್ಲಿ ವಿಪಕ್ಷಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈಗ ಮುಡಾ ಹಗರಣದ್ದು ಅಂತ ತಂದಿಟ್ರು, ಆದ್ರೂ ಕೂಡ ನಮ್ಮ ಜನಗಳು ನಮ್ಮ ಸಿಎಂ ಮೇಲೆ ಯಾವುದೇ ರೀತಿಯಾಗಿ ಅನುಮಾನವನ್ನ ಪಡ್ಲಿಲ್ಲ. ಅವ್ರೇನು ಅಂತ ಹೇಳಿ ಗೊತ್ತು. ಈಗ ಒಂದು ಸತಿ ನಾವು ಬಡವರ ಪಕ್ಷ ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷವನ್ನ ಮಾಡಿದೀವೋ, ಸೊ ಅದು ಏನು 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದೀವೋ ಅದು ಖಂಡಿತವಾಗ್ಲೂ ಕೊಡ್ತೀವಿ. ಹಾಗೆ ಈಗ ಬೈ ಎಲೆಕ್ಷನ್ ಆಯ್ತು ನೋಡಿ, ಉಪಚುನಾವಣೆ. ಸೊ ಅದ್ರಲ್ಲೂ ಅಷ್ಟೇ ಈ ಮುಡಾ ಹಗರಣ ಏನೇ ತಂದಿಟ್ರು ಕೂಡ ಸೊ ಜನಗಳು ಮತ್ತೆ ನಮ್ಮನ್ನ ನಂಬಿ ಓಟ್ ಹಾಕಿದ್ದಾರೆ. 3ಕ್ಕೆ 3 ಸ್ಥಾನವನ್ನು ಕೂಡ ಈ ಚನ್ನಪಟ್ಟಣ, ರಾಮನಗರದಲ್ಲೆಲ್ಲ ಆಯ್ತು ಅಲ್ವಾ, ಎಲ್ಲಾ ಕಡೆ ಮತ್ತೆ ನಮ್ಮ ಕಾಂಗ್ರೆಸ್ನೇ ಅಧಿಕಾರಕ್ಕೆ ತಂದಿರೋರು ಯಾರು? ನೀವುಗಳು, ನಮ್ಮ ಜನಗಳು. ನೀವು ನಮ್ಮನ್ನ ಕೈ ಬಿಟ್ಟಿಲ್ಲ ಅಂತ ಅಂದ್ಮೇಲೆ ಸೊ ನಾವು ಕೂಡ ನಿಮ್ಗೆ ಯಾವುದೇ ಗ್ಯಾರಂಟಿಗಳನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಹಾಸನದಲ್ಲಿ ಸೊ ಇದೇ ರೀತಿಯಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಉತ್ತರವನ್ನ ನಮ್ಮ ಜನಗಳಿಗೆ ಕೊಟ್ಟಿದ್ದಂಥದ್ದು. ಸೊ ಇದನ್ನ ನೋಡಿದಾಗ ನಮ್ಮ ಜನಗಳಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಅಲ್ಲಿ ಬಂದಿದ್ದಂತಹ ಸಾವಿರಾರು ಲಕ್ಷಾಂತರ ಜನಗಳು ಏನ್ ಸೇರಿದ್ರು, ಸೊ ಪ್ರತಿಯೊಬ್ರು ಕೂಡ ವಿಷಲ್ ಹಾಕೋರು ಹೇಳ್ತೀರಾ, ಕೂಗಾಡೋದ್ ಕೇಳ್ತೀರಾ. ಕೂಗಾಡೋದು ಅಂದ್ರೆ ಜಗಳ ಮಾಡೋದಲ್ಲ. ಸೊ ತುಂಬಾ ಖುಷಿ ಪಟ್ರು ಆ ವಿಷಯವನ್ನ ಕೇಳಿ. ಹಾಗೆ ನಿಮ್ಗಳಿಗೂ ಕೂಡ ಖುಷಿ ಆಗುತ್ತೆ ಅಂತಾನೆ ಅನ್ಕೊಂಡಿದೀನಿ. ಅಂಡ್ ಈಗ ಮೊನ್ನೆ ಒಂದು ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಅಲ್ವಾ, ಸೊ ನಾವು ಪ್ರತಿ ತಿಂಗಳು ಕೊಡೋದಕ್ಕಾಗೋದಿಲ್ಲ, ನಾವು ಕೊಟ್ಟಾಗ ಇಸ್ಕೋಬೇಕು ಜನಗಳು ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಂಥದ್ದು. ಸೊ ಇವಾಗ ಅದಕ್ಕೆ ಏನಂತ ಉತ್ತರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವೇನು 3 ತಿಂಗಳಿಗೆ 4 ತಿಂಗಳಿಗೆ ಒಂದೊಂದ್ಸತಿ ಕೊಡ್ತೀವಿ ಅಂತ ಹೇಳಿಲ್ಲ. ಸೊ ಪ್ರತಿ ಬಾರಿ ಬಂದ್ ಬಂದು ಒಂದು ತಿಂಗಳು ತಡ ಆಯ್ತು ಅಂದ ತಕ್ಷಣ Gruhalakshmi yojane ಬಂದಿಲ್ಲ, Gruhalakshmi yojane ಕೊಡ್ಲಿಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಸೊ ಈ ರಾಜ್ಯ ಸರ್ಕಾರ ದಿವಾಳಿ ಮಾಡ್ತಾ ಇದೆ ರಾಜ್ಯವನ್ನಂತ ಹೇಳಿದಾಗ ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ, ನಾವು ಕೂಡ ಮನುಷ್ಯರೇ ಅಲ್ವಾ. ಸೊ ಹಾಗಾಗಿ ಮೀಡಿಯಾಗೆ ನಾನು ತಕ್ಕನಾಗಿ ಉತ್ತರ ಕೊಟ್ಟಿದ್ದೀನಿ ಅಷ್ಟೇನೆ. ಹಾಗಂತ Gruhalakshmi ಯೋಜನೆಯನ್ನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಖಂಡಿತವಾಗ್ಲೂ ಹೇಳಿಲ್ಲ. ಈಗೇನು ನೀವು 15ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಮಹಿಳೆಯರು, ಖಂಡಿತವಾಗ್ಲೂ ಇದುವರೆಗೂ ಹೇಗೆ 14ನೇ ಕಂತಿನ ಹಣದವರೆಗೂ ಕೊಟ್ಟಿದೀವೋ 15ನೇ ಕಂತಿನ ಹಣವನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೇ ಬಿ ಈ ಡಿಸೆಂಬರ್ ತಿಂಗಳಲ್ಲೇ ನಿಮ್ಗೆ 15ನೇ ಕಂತಿನ ಹಣ ಪಕ್ಕಾ ಬರತ್ತೆ, ಓಕೆನಾ? ಹೋಪ್ಸ್ ಇಟ್ಕೊಳ್ಳಿ. ಇಷ್ಟೆಲ್ಲ ಭರವಸೆಯನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅಂತ ಅಂದ್ಮೇಲೆ ಖಂಡಿತವಾಗ್ಲೂ ಯಾವುದೇ ಗ್ಯಾರಂಟಿಯನ್ನ ಕೈ ಬಿಡೋದಿಲ್ಲ ಇಲ್ಲಿ, ಓಕೆನಾ? ಸೊ ಇದೇ ಈಗ ಭರ್ಜರಿ ಗುಡ್ ನ್ಯೂಸ್. ಅಂಡ್ ಇದಿಷ್ಟೇ ಅಲ್ಲ, ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು. ಸೊ ಇತ್ತೀಚೆಗಷ್ಟೇ ವೈರಲ್ ಆಗಿತ್ತು ನೋಡಿ, BPL card ಗಳನ್ನೆಲ್ಲ ರಾಜ್ಯ ಸರ್ಕಾರ ರದ್ದು ಮಾಡ್ತಾ ಇದೆ. ಸೊ ಯಾವ ಉದ್ದೇಶಕ್ಕೋಸ್ಕರ ಇವ್ರಿಗೆ Gruhalakshmi ದುಡ್ಡನ್ನ ಕೊಡ್ಬೇಕಾಗ್ಬಿಡುತ್ತೆ ಅಥವಾ ಅನ್ನಭಾಗ್ಯ ಯೋಜನೆ ಹಣ ದುಡ್ಡನ್ನ ಎಲ್ರಿಗೂ ಕೊಡ್ಬೇಕಾಗತ್ತೆ ಅನ್ಬಿಟ್ಟು. ಸೊ ಇಲ್ಲಿ ಲಕ್ಷಾಂತರ ಜನಗಳನ್ನ BPL ಕಾರ್ಡ್ನೇ ರದ್ದು ಮಾಡ್ಬಿಟ್ರೆ ನಮ್ಗೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಉಳ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಈ ರೀತಿಯಾಗಿ ಪ್ಲಾನ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಷಯ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಎಲ್ಲ ಕಡೆ, ನಿಮಗೆ ಗೊತ್ತೇ ಇದೆ. ಸೊ ಅದ್ರ ಸಲುವಾಗಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾವ್ ಮಾಡಿದ್ದು ಹಾಗಾದ್ರೆ ತಪ್ಪಾ, ನಾವಿಲ್ಲಿ ಕ್ಯಾನ್ಸಲ್ ಮಾಡ್ಬೇಕು ಎಲ್ರದನ್ನು ಅಂತ ಹೇಳಿ ಮಾಡ್ಲಿಲ್ಲ, ಬಡ ಜನಗಳಿಗೆ ಮಾತ್ರ ಸಲ್ಬೇಕು BPL card ಅನ್ನೋದು. ಸೊ BPL card ಅಂತ ಅಂದ್ರೆ ಏನು, ಬಡತನ ರೇಖೆಗಿಂತ ಕಡಿಮೆ ಇದ್ದವ್ರಿಗೆ ಅಷ್ಟೇ ಸೇರ್ಬೇಕು. ಇಲ್ಲಿ ಎಲ್ಲಾ ರೀತಿಯ ಶ್ರೀಮಂತರುಗಳಿಗೂ ಇಲ್ಲಿ BPL card ಇದೆ. ಸೊ ಇಲ್ಲಿ ಗವರ್ನಮೆಂಟ್ ಜಾಬ್ ಅಲ್ಲಿ ಇರೋರ ಹತ್ರನೂ BPL card ಇದೆ. ಆಗ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ, GST ಕಟ್ತಾ ಇರ್ತಾರೆ, ಸೊ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತಾ ಇರ್ತಾರೆ, ಎಲ್ಲರೂ ಕೂಡ BPL card ನೇ ಇಟ್ಕೊಂಡಿದಾರಲ್ವಾ. ಸೊ ಅಂತವ್ರಿಗೆ ಸಿಗಬಾರ್ದು BPL card, ಅದು ಬಡ ಜನಗಳಿಗೆ ಮಾತ್ರ ಸಿಗ್ಬೇಕು ಅನ್ನೋ ಉದ್ದೇಶ ಸರ್ಕಾರದ್ದು. ಅಂಡ್ ಇದು ಇವಾಗ ನಾವು ಮಾಡ್ತಾ ಇರುವಂತ ರೂಲ್ಸ್ ಏನಲ್ಲ. ಸೊ ನಿಮ್ಗೆ ಹಿಂದೆ ಎಷ್ಟು ವರ್ಷದಿಂದ BPL card APL card ಅಂತ ಹೇಳಿ ಮಾಡ್ಕೊಂಡು ಬಂದ್ವೋ ಅವಾಗ್ಲಿಂದಾನೇ ಈ ರೂಲ್ಸ್ ಮಾನದಂಡಗಳನ್ನ ನಾವ್ ಇಟ್ಟಿದ್ದಂತದ್ದು. ಸೊ ಇವಾಗ ಅದನ್ನ ತನಿಖೆಗೆ ತಗೊಂಡ್ವಿ ಅಷ್ಟೇನೆ. ಆದ್ರೆ ಇದನ್ನ ನಾವು ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ನಮ್ಮ ಮೇಲೆ ದೂರನ್ನ ಇಟ್ಬಿಟ್ಟು ನಿಮ್ಮ ಕಣ್ಣಿಗೆ ಅಥವಾ ನಿಮ್ಮ ಮನಸ್ಸಿಗೆ ನಾವು ಕೆಟ್ಟವರು ಅನ್ನೋ ರೀತಿನಲ್ಲಿ ಮಾಡಿದ್ರು. ಸೊ ಖಂಡಿತ ಆ ಉದ್ದೇಶ ನಮ್ದಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಹಾಸನದಲ್ಲಿ ಸೊ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಮಾತನಾಡಿದಂತದ್ದು. ಹಾಗೆ ಶಕ್ತಿ ಯೋಜನೆ ಬಗ್ಗೆ ಕೂಡ ಅವರು ಮಾತನಾಡಿದ್ರು. ಸೊ ಶಕ್ತಿ ಯೋಜನೆ ಅಂತ ಹೇಳಿದ್ರೆ ಉಚಿತ ಬಸ್ ಪ್ರಯಾಣ ಅಲ್ವಾ. ಸೊ ಈ ಎಲ್ಲಾ 5 ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕಂಡ್ರೆ ವಿಪಕ್ಷಗಳಿಗೆ ಆಗೋದೇ ಇಲ್ಲ. ಮೂರ್ ಮೂರ್ ತಿಂಗಳಿಗೂ ಬರ್ತಾನೆ ಇರ್ತಾರೆ ಶಕ್ತಿ ಯೋಜನೆ ಸ್ಟಾಪ್ ಮಾಡಿ, ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅದೇ ಧರ್ಮಸ್ಥಳದಿಂದ ಒಬ್ರು ನನ್ಗೆ ಪತ್ರವನ್ನ ಬರ್ದಿದ್ರು. ಸೊ ನಿಜವಾಗ್ಲೂ ನೀವು ಈ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಕೊಟ್ಟಿರೋದ್ರಿಂದ ಸೊ ನಮ್ಮ ದೇವಸ್ಥಾನಕ್ಕೆ ಆದಾಯ ಕೂಡ ಜಾಸ್ತಿ ಆಗಿದೆ. ಹಾಗೆ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಅಂದ್ರೆ ಇದುವರೆಗೂ ನಾವು ಧರ್ಮಸ್ಥಳನೇ ನೋಡೇ ಇರ್ಲಿಲ್ಲ ಅನ್ನುವಂತ ವ್ಯಕ್ತಿಗಳೇ ಜಾಸ್ತಿ, ಅಂದ್ರೆ ಮಹಿಳೆಯರು. ಸೊ ಇಲ್ಲಿ ಫ್ರೀ ಬಸ್ ಪ್ರಯಾಣ ಕೊಟ್ಟಿರೋದ್ರಿಂದ ನಾವಿಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ನೋಡಂಗಾಯ್ತು ಅಂತ ಹೇಳ್ಬಿಟ್ಟು ಜನಗಳು ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ನಿಮ್ಗೊಂದು ನಮಸ್ಕಾರ, ವಂದನೆಗಳು. ಈ ರೀತಿ ಒಂದು ಯೋಜನೆಯನ್ನ ಮೊದಲ ಬಾರಿಗೆ ನೀವು ರಾಜ್ಯದಲ್ಲಿ ತಂದಿರುವಂತದ್ದು, ಇದುವರೆಗೂ ಯಾರು ಇಷ್ಟೊಂದು ಗ್ಯಾರಂಟಿಗಳನ್ನ ಕೊಟ್ಟಿರ್ಲಿಲ್ಲ, ಧನ್ಯವಾದ ಅಂತ ಹೇಳ್ಬಿಟ್ಟು ಧರ್ಮಸ್ಥಳದಿಂದಾನೇ ಪತ್ರವನ್ನ ಬರ್ದಿರೋದುಂಟು. ಅದನ್ನೆಲ್ಲ ನೋಡಿದಾಗ ನಮಗೂ ಕೂಡ ಖುಷಿ ಆಯ್ತು. ಸೊ ನಾವು ಮಾಡಿರೋದು ಯಾವ ಕಾರಣಕ್ಕೋಸ್ಕರ, ನಮ್ಮ ಮಹಿಳೆಯರು ಆರ್ಥಿಕವಾಗಿ ಮುಂದುವರಿಬೇಕು ಅಂದ್ರೆ ನೀವು ದುಡಿತಾ ಇರೋ ದುಡ್ಡು ನಿಮ್ಮ ಹತ್ರ ಅಷ್ಟೂ ದುಡ್ಡು ಉಳ್ಕೋಬೇಕು. ಸೊ ನಾವೇನ್ ಕೊಡ್ತಾ ಇದೀವೋ ಇದಕ್ಕೆಲ್ಲ ನಿಮ್ಗೆ ಎಕ್ಸ್ಟ್ರಾ ಖರ್ಚಾಗ್ತಿತ್ತಲ್ವಾ? ಈಗ ಬಸ್ ಟಿಕೆಟ್ ತಗೋಬೇಕಾಗಿತ್ತು, ಈಗ ಎಲ್ಲೋ ಒಂದ್ ಕಡೆ ಗಾರ್ಮೆಂಟ್ಸಿಗೆ ಹೋಗ್ತೀರಾ ಅಥವಾ ಎಲ್ಲೋ ಒಂದ್ ಕಡೆ ಕಂಪ್ನಿಗೆ ವರ್ಕ್ ಮಾಡಕ್ ಹೋಗ್ತೀರಾ ಅಂದ್ರೂ ಕೂಡ ಬಸ್ ಚಾರ್ಜ್ ಕೊಟ್ಟೆ ಹೋಗ್ಬೇಕು. ಇನ್ನ ಮನೆ ಕರೆಂಟ್ ಬಿಲ್, ಗೃಹ ಜ್ಯೋತಿ ಯೋಜನೆ, ಸೊ ಮನೆ ಕರೆಂಟ್ ಬಿಲ್ಲೇ ಕೆಲವೊಬ್ಬರಿಗೆ 1000 1,500 ಬರ್ತಾ ಇತ್ತು, ಅದನ್ನು ಉಳಿಸಿದೀವಿ ನಾವು, ಹೌದಲ್ವಾ? ಇದೆಲ್ಲ ಮಾಡಿ ಕೂಡ ನಾವು 2-2 ಸಾವಿರ ರೂಪಾಯಿ ದುಡ್ಡು ನಿಮ್ ಖರ್ಚಿಗೆ ಇಟ್ಕೊಳ್ಳಿ ಅಂತ ಹೇಳಿ ನಾವು ಕೊಡ್ತಾ ಇದೀವಿ ಅಂತ ಅಂದ್ಮೇಲೆ ಸೊ ನಮ್ಮ ಮೇಲೇನೆ ಇವರು ಆರೋಪವನ್ನ ಮಾಡ್ತಾರೆ ಬೇರೆ ಪಕ್ಷದವರು. ನೀವ್ ಯಾವತ್ತೂ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಕೈ ಬಿಡಬೇಡಿ. ಈ 5 ವರ್ಷ ಮಾತ್ರ ಅಲ್ಲ, ಮತ್ತೆ ಮುಂದೆ ಬರುವ 5 ವರ್ಷ ಕೂಡ ನಮ್ಮ ಸರ್ಕಾರವೇ ಇರ್ಬೇಕು ಅಂತ ಹೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಂತಾ ಇದೀವಿ ಅಂತ ಹೇಳ್ಬಿಟ್ಟು ಭಾಷಣವನ್ನ ಮಾಡಿದಂತದ್ದು. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಒಟ್ಟಾರೆ ಏನೇ ಆಗಿರ್ಲಿ, 15ನೇ ಕಂತಿನ ಹಣವಂತೂ ಶೀಘ್ರದಲ್ಲೇ ಬಿಡುಗಡೆ ಆಗತ್ತೆ. ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಬಟ್ ಇದೇ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ 15ನೇ ಕಂತಿನ ಹಣ ಬರುತ್ತೆ. ಯಾರು ಯೋಚನೆ ಮಾಡಕ್ ಹೋಗ್ಬೇಡಿ, ಓಕೆನಾ? 2 ತಿಂಗಳು 3 ತಿಂಗಳು ಬಿಟ್ಟು ಹಾಕ್ಬಿಡ್ತಾರೇನೋ, ಎಲ್ಲಾ ಕಡೆ ಮಾಹಿತಿ ಬರ್ತಾ ಇದೆ ಅಂತ ಹೇಳಿ ಖಂಡಿತ ತಪ್ಪಾಗಿ ತಿಳ್ಕೊಬೇಡಿ. ಇದೇ ತಿಂಗಳಲ್ಲಿ ನಿಮ್ಗೆ 15ನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ನೆಕ್ಸ್ಟ್ 14ನೇ ಕಂತಿನ ಹಣ ಇನ್ನು ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರಲ್ಲ, ಅವ್ರುಗಳಿಗೆ ಏನಾಗಿದೆ ಗೊತ್ತಾ, ಮೊನ್ನೆಯಿಂದ ಮತ್ತೆ ಬಿಡುಗಡೆ ಪ್ರಾರಂಭ ಆಗಿದೆ, ಓಕೆನಾ? ಸೊ ಅಂದ್ರೆ ಕೆಲವೊಂದಿಷ್ಟು ಒಂದು 5% ಜನಗಳಷ್ಟು ಉಳ್ಕೊಂಡಿದ್ರಿ, ಅವ್ರುಗಳು ಮೇ ಬಿ ನಿನ್ನೆ ಮೊನ್ನೆ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇವತ್ತು ಕೂಡ 14ನೇ ಕಂತಿನ ಹಣ ಬಂದಿಲ್ಲದೆ ಹೋದವ್ರಿಗೆ ರಿಲೀಸ್ ಮಾಡಿದೀವಿ, ಯಾರ್ದು ಪೆಂಡಿಂಗ್ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರನೇ ತಿಳಿಸ್ತಾ ಇದೆ. ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮ್ಗೂ ಕೂಡ ಬಂದಿಲ್ಲದೆ ಹೋದವ್ರಿಗೆ ಖಂಡಿತ ಇವತ್ತು ಬಂದಿಲ್ಲ ಅಂದ್ರೂ ಬಂದ್ಬಿಡತ್ತೆ, ಓಕೆನಾ? ಸೊ ಇದಿಷ್ಟು Gruhalakshmi yojane ಬಗ್ಗೆ ಮಾಹಿತಿ ಆಗಿತ್ತು. ಅಂಡ್ ಈಗ ಆಲ್ರೆಡಿ Anitha Shamanth YouTube channel ಅಲ್ಲಿ ಸೊ ಏನು ನಿಮ್ಗೆ ಒಂದು ಕಾರ್ಡ್ ಮಾಡಿಸಿದ್ರಿ ಅಂತ ಹೇಳಿದ್ರೆ 5 ಲಕ್ಷದವರೆಗೂ ಕೂಡ ಉಚಿತ ಚಿಕಿತ್ಸೆಯನ್ನ ನಿಮ್ಮ ಮನೆಯವರು ಪಡಿಬಹುದು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಸೊ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತ ವಿಡಿಯೋ. ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಎಲ್ಲಾ ಜನ ಸ್ಟಾರ್ಟ್ ಮಾಡಿದ್ದಾರೆ. ಅಂಡ್ ಆ ಕಾರ್ಡ್ ಯಾವ್ದಪ್ಪ ಅಂತ ಹೇಳಿದ್ರೆ ಯಶಸ್ವಿನಿ ಕಾರ್ಡ್ ಅಂತ ಹೇಳ್ಬಿಟ್ಟು. ಸೊ 50 ಲಕ್ಷ ಜನಕ್ಕೂ ಕೂಡ ನಾವ್ ಈ ಒಂದು ಯೋಜನೆಯನ್ನ ಕೊಡ್ತಾ ಇದೀವಿ. 50 ಲಕ್ಷ ಜನ ಬೇಕಾದ್ರೂ ಮಾಡಿಸ್ಕೊಳ್ಳಿ ಈ ಕಾರ್ಡ್ ಅನ್ನ, ಸರ್ಕಾರದಿಂದ ನಾವು ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ಕಾರನೇ ಹೇಳ್ತಾ ಇರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ವಿಷಯ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ಅದನ್ನ ಟೈಮ್ ಸಿಕ್ಕರೆ ಒಂದ್ಸತಿ ಚೆಕ್ ಮಾಡಿ ನೋಡಿ. ಸೊ ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಯಾವ್ಯಾವ ಯೋಜನೆಗಳ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ಸೊ ನೀವು ಕೇಳುವಂತ ವಿಷಯಗಳ ಬಗ್ಗೆನೇ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.